ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಒಂದು ಸಿಂಪಲ್ ಆಗಿರೋಂಥ palak biriyani ತೋರ್ಸಾಕತ್ತೇನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಈ ಬಿರಿಯಾನಿ ವಿಡಿಯೋನ ಕೊನೆ ತನಕ ನೋಡ್ರಿ. ಹಂಗೆ ಸಣ್ಣ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡತ್ತೀರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಹಂಗೆ ಪಕ್ಕದಲ್ಲಿರೋ ಗಂಟಿ ಬಟನ್ನ ಪ್ರೆಸ್ ಮಾಡಿರಿ. ಮೊದಲಿಗೆ ಇಲ್ಲಿ ಪಾಲಕ್ ಸೊಪ್ಪು ತೊಗೊಳತನಿ. ಅದು ಒಂದು ಕಟ್ಟು ಪಾಲಕ್ ಸೊಪ್ಪು ಸ್ವಚ್ಛ ತೊಳೆದಿಟ್ಟನಿ ಮುಂಚೆ. ತೊಳೆದಿಟ್ಟಿಂದ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಅದು ಬೇಯಕ್ಕೆ ಎಷ್ಟು ನೀರು ಬೇಕಾ ಅಷ್ಟು ನೀರು ಹಾಕ್ಯಂಡು ಕುದಿ ಬಂದಿಂದ ಈ ಸೊಪ್ಪು ಅದ್ರೊಳಗೆ ಹಾಕ್ಬೇಕು ನೋಡ್ರಿ. ಹಾಕಿ ಒಂದು 5 ನಿಮಿಷ ಅಷ್ಟೇ ಕುದಿಸ್ಬೇಕು, ಜಾಸ್ತಿ ಹೊತ್ತೇನು ಬೇಡ. ಹಿಂಗೆ ಕುದಿಸ್ಕೊಂಡ್ಬಿಟ್ಟು ಹಂಗೆ ಒಂದು ಫೋರ್ಕಿಂದ ಈ ಸೊಪ್ಪನ್ನ ಹಿಂಗೆ ಪ್ರೆಸ್ ಮಾಡಿರಿ. ಹಿಂಗೆ ಮೆತ್ತಗಾಗಿರ್ಬೇಕು ನೋಡ್ರಿ. ಎಷ್ಟು ಕಲರ್ ಚೇಂಜ್ ಆಗೈತಿ ಗೊತ್ತಾಕತ್ ನಿಮ್ಗೆ. ಹಂಗೆ ಮತ್ತೊಂದು ಪಾತ್ರೆಯಾಗ ಒಂದು ತಣ್ಣ ನೀರು ತೊಗೊಂಡು ಸೈಡಿಗೆ ಇಡಾತನಿ. ಈ ಬೇಯಿಸಿದ ಸೊಪ್ಪು ಏನೈತದಲ್ಲ ಆ ತಣ್ಣ ನೀರೊಳಗೆ ಹಿಂಗೆ ಸೊಪ್ಪು ಹಾಕ್ಬೇಕ್ರಿ. ಹಾಕಿ ಒಂದು ನಿಮಿಷ ಬಿಟ್ಟು ಹಂಗೆ ಆ ಜಾರಿಗೆ ಸೊಪ್ಪನ್ನ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ಹಿಂಗೆ ಬಿಸಿನೀರಿಂದ ಡೈರೆಕ್ಟ್ ತಣ್ಣೀರೊಳಗನ ಸೊಪ್ಪು ಹಾಕಿಬಿಟ್ರೆ ಕಲರ್ ಮಸ್ತ್ ಬರ್ತೈತಿ. ಅದು ಒಂದು ಅಷ್ಟು. ಹಾಗಾಗಿ ಬಿಸಿನೀರಿಂದ ಡೈರೆಕ್ಟ್ ತಣ್ಣೀರಿಗೆ ಹಾಕೋದಷ್ಟೆ. ಇದಕ್ಕೆ ಒಂದು 4ರಿಂದ 5 ಹಸಿರು ಮೆಣ್ಸಿನ್ಕಾಯಿ ಹಾಕ್ಯಬೇಕು ನೋಡ್ರಿ. ಖಾರ ಹೆಂಗಿರ್ತವ ನೋಡಿ ಹಾಕ್ಯಾರಿ. ಇವು ಖಾರ ಇದ್ವು ಅಂತಂದು ಹೇಳಿ 4 ಹಸಿರು ಮೆಣ್ಸಿನ್ಕಾಯಿ ಹಾಕ್ಯನಕತ್ತೀನಿ. ಅದನ್ನೇನು ಬೇಯಿಸೋ ಅವಶ್ಯ ಏನಿಲ್ಲ, ಹಸೇವ ಹಂಗೆ ಡೈರೆಕ್ಟ್ ಹಾಕ್ಯಬೋದು. ಹಂಗಾನ ಒಂದು 3ರಿಂದ 4 ಶುಂಠಿ ಪೀಸ್ ಹಾಕ್ಯಾರಿ. ಒಂದು ಸ್ವಲ್ಪ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ಯಾರಿ. ಹಂಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಯಂಡು ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಂಡು ಬರ್ರಿ. ಗ್ರೈಂಡ್ ಮಾಡ್ಕೊಂಡಿಂದ ನಂತರ ಒಂದು ಕುಕ್ಕರ್ನ ತಗೊಂಡು ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಚಂದ ಕಾದಿಂದ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಯನಾಕತ್ತಾನ ನೋಡ್ರಿ. ತುಪ್ಪ ಕಂಪ್ಲೀಟ್ಲಿ ಆಪ್ಷನಲ್, ಬೇಕಂದ್ರೆ ಹಾಕ್ಯಾರಿ, ಬ್ಯಾಡ್ರೆ ಸ್ಕಿಪ್ ಮಾಡ್ಕ್ಯಾರಿ. ಹಂಗೆ ಇದಕ್ಕೆ ಏನು ಸ್ಪೈಸಸ್ ಏನು ಬೇಕಾಕತ್ತಲ್ಲ ಅವ್ನ ಹಾಕ್ಯಂಬಿಡ್ರಿ. ಏಲಕ್ಕಿ, ಲವಂಗ, ಚಕ್ಕಿ, ಹಂಗೆ ಪಲಾವ್ ಎಲಿನ ಹಾಕ್ಯನಾಕತ್ತಾನಿ. ನಂತರ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಯಬೇಕ್ರಿ. ಜೀರಿಗೆ ಚಂದಗ ಘಮ ಘಮ ವಾಸನೆ ಬಂದಿಂದ ಒಂದು 2ರಿಂದ 3 ಉಳ್ಳಾಗಡ್ಡಿನ ಉದ್ದುದ್ದಕ್ಕೆ ಹೆಚ್ಚಬೇಕು ನೋಡ್ರಿ. ಹಿಂಗೆ ಹೆಚ್ಚಿದ್ದು ಉಳ್ಳಾಗಡ್ಡಿನ ಹಿಂಗೆ ಹಾಕ್ಯಂಡು ಚಂದಗ 1ರಿಂದ 2 ನಿಮಿಷ ಫ್ರೈ ಮಾಡ್ಕ್ಯಾರಿ. ನಂತರ ಯಾವ್ಯಾವ ತರಕಾರಿ ಇರ್ತಾವಲ್ಲ ಅವನ್ನೆಲ್ಲವೂ ಸ್ವಲ್ಪ ದೊಡ್ಡ ಕಟ್ ಮಾಡ್ಕೊಂಡು ಹಾಕ್ಯಾರಿ. ಎಣ್ಣೆಯಾಗ ಚಂದಾಗಿ ಬೆಂದ್ರೆ ಮಸ್ತ್ ಬರ್ತಾವೆ. ಇಲ್ಲಿ ನಾ ಕ್ಯಾರೆಟ್ ಹಂಗೆ ಕ್ಯಾಪ್ಸಿಕಮ್ ಹಾಕ್ಯಳಕತ್ತೀನಿ. ಎರಡೂ ಹಾಕಿಂದ ಚಂದಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಎಣ್ಣೆಯಾಗ ಚಂದಗ ಬೇಯ್ದ್ಬಿಟ್ರೆ ಅವು ಮಸ್ತ್ ರುಚಿ ಬರ್ತಾವೆ. ಹಿಂಗೆ 1ರಿಂದ 2 ನಿಮಿಷ ಚಂದಾಗಿ ಫ್ರೈ ಮಾಡಿರಿ. ನಂತರ ಒಂದು 2 ಟಮಾಟಿ ಹಣ್ಣು ಸ್ವಲ್ಪ ಸಣ್ಣ ಕಟ್ ಮಾಡಿ ಹಾಕ್ಯಾರಿ. ಇದನ್ನು ಕೂಡ ಆ ಟಮಾಟಿ ಹಣ್ಣಾಗಿರೋ ನೀರು ಹೋಗೋ ತನಕ ಚಂದಗ ಬೇಯಿಸ್ಕೇರಿ.
ಎಲ್ಲ ತರಕಾರಿ ಬೆಂದಿಂದ ಒಂದು ಸ್ವಲ್ಪ ಎಣ್ಣೆ ಬಿಡಾಕತ್ತಿರ್ಬೇಕು. ಎಣ್ಣೆ ಬಿಡೋ ಹೊತ್ನ್ಯಾಗ ನಾವೇನು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಮಿಕ್ಸಿಗೆ ಹಾಕ್ಯಂಡು ಆ ಪಾಲಕ್ ಪೇಸ್ಟ್ನ ಹಾಕಿ ಇದ್ರಾಗ ಮತ್ತೆ ಚಂದಾಗ ಹಸಿ ವಾಸನೆ ಎಲ್ಲ ಹೋಗೋತನೂ ಫ್ರೈ ಮಾಡ್ಕೋಬೇಕು ನೋಡ್ರಿ. ಒಗ್ಗರ್ಣ್ಯಾಗ ಪಾಲಕ್ ಸೊಪ್ಪು ತರಕಾರಿ ಎಷ್ಟು ಚಂದಾಗ ಬೇಯ್ತವಲ್ಲ ಅಷ್ಟು ಚಲೋತ್ನಂಗೆ ಆಕತಿ ಈ ಪಾಲಕ್ ಬಿರಿಯಾನಿ. ಮಸ್ತ್ ಬರ್ತೈತ್ರಿ. ಲಂಚ್ ಬಾಕ್ಸಿಗೆ, ಮಕ್ಕಳಿಗೆ, ಹಿರಿಯರಿಗೆ ಎಲ್ಲ ಭಾಳ ಇಷ್ಟಪಟ್ಟು ತಿಂತಾರೆ, ಮಾಡಿ ನೋಡ್ರಿ. 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕಾಕತ್ತಾನಿ. ಹಂಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿಣ ಪುಡಿ, ಹಂಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕಿಬಿಟ್ಟು ಚಂದಾಗ ತಿರುವ್ಯಾಡ್ರಿ. ಇದು ಕುದೀತಾ ಕುದೀತಾ ಎಣ್ಣೆ ಹಿಂಗೆ ಲೈಟಾಗಿ ಬಿಡ್ತೈತಿ. ಹಿಂಗೆ ಲೈಟಾಗಿ ಎಣ್ಣೆ ಬಿಡಾಕತ್ತಿಂದ ನೀವು ತೊಳೆದಿಟ್ಟಿರೋ ಅಕ್ಕಿ ಹಾಕ್ಯಾರಿ. ಇಲ್ಲಿ ನಾನು 1 ಗ್ಲಾಸ್ನಷ್ಟು ಅಕ್ಕಿ ಹಾಕ್ಯನಕತ್ತೀನಿ. ಅಕ್ಕಿ ಅಷ್ಟು ಹಾಕ್ಯಂಡು ಈ ಒಗ್ಗರಣೆಯಾಗ ಚಂದಾಗ ತಿರುಗ್ಬೇಕು ನೋಡ್ರಿ. ಯಾಕಂದ್ರೆ ಎಣ್ಣೆ ಅಕ್ಕಿಗೆ ಹತ್ತಿದ್ರೆ ಅನ್ನ ಉದುರು ಉದುರಾಗ ಮಸ್ತ್ ಬರ್ತೈತಿ. ಹಿಂಗೆ ಎಣ್ಣೆಯಾಗ ಒಗ್ಗರಣೆಯಾಗ ಈ ಅಕ್ಕಿ ತಿರುವ್ಯಾಡಿಂದ ನೀವು ಎಷ್ಟು ಅಕ್ಕಿ ಹಾಕ್ಯಂದಿರ್ತೀರಲ್ಲ ಅದ್ರ ಡಬಲ್ ನೀರು ಹಾಕ್ಯಂಬಿಡ್ರಿ, ಹಂಗಾರ ಸರಿ ಹೋಕತಿ. ನಾನು ಇಲ್ಲಿ ಒಂದು ಗ್ಲಾಸಿಗೆ 2 ಗ್ಲಾಸ್ನಷ್ಟು ನೀರು ಹಾಕ್ಯಂಡು ಹಿಂಗೆ ಚಂದಗ ಮತ್ತೊಂದು ಸರಿ ಕೈ ಆಡ್ಬಿಡ್ತೇನೆ ರೀ. ಕೊನೆಗೆ ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಬೇಕು ನೋಡ್ರಿ. ನೋಡಿ ಹಾಕ್ಯಾರಿ ಉಪ್ಪನ್ನ. ಉಪ್ಪು ಹಾಕ್ಯಂಡು ಮತ್ತೊಂದು ಸರಿ ಕೈಯಾಡಿ ಲಿಡ್ನ ಕ್ಲೋಸ್ ಮಾಡಿ 3 ವಿಜಲ್ ಕೂಗಿಸ್ಕೊಂಬಿಟ್ರೆ ಈ ಪಾಲಕ್ ಬಿರಿಯಾನಿ ಮಸ್ತ್ ರೆಡಿ ಆಕತ್ ನೋಡ್ರಿ. ಈಗ ಉಪ್ಪು ಹಾಕ್ಯಂಡು ಕೈ ಆಡ್ಕೊಂಡಿರಲ್ಲ, ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ವಿಜಲ್ ಹಾಕಿಬಿಡ್ರಿ. ಬರಬ್ಬರಿ ಮಸ್ತ್ ಇರೋಂಥ ಈ ಪಾಲಕ್ ಬಿರಿಯಾನಿ ನಿಮಗೂ ಇಷ್ಟ ಆಗಿತ್ತಂದ್ರೆ ಖಂಡಿತವಾಗ್ಲೂ ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಇದೇ ಟೈಪ ಟ್ರೈ ಮಾಡಿರಿ, ಟೇಸ್ಟ್ ಹೆಂಗೆ ಬಂತಂದು ಕಮೆಂಟ್ ಮಾಡಿರಿ. ಈಗ 3 ವಿಜಲ್ ಆಗೈತ್ರಿ. ಇವಾಗ ಕುಕ್ಕರ್ ಪ್ರೆಷರ್ ಎಲ್ಲ ಆಚೆ ಹೋದ್ಮ್ಯಾಗ ಲಿಡ್ನ ಓಪನ್ ಮಾಡಾಕತ್ತಾನಿ. ಹಿಂಗೆ ಒಂದು ಚಮಚೆ ತಗಂದು ಎಲ್ಲ ಕಡೆನೂ ಮಿಕ್ಸ್ ಮಾಡಿಬಿಡ್ರಿ. ಯಾಕಂದ್ರೆ ಮಸಾಲೆ ತರಕಾರಿ ಎಲ್ಲ ಮ್ಯಾಗ ಬಂದು ಕುಂತಿರ್ತತೆ. ಹಾಗಾಗಿ ಒಂದ್ಸರಿ ಚಂದಾಗ ತಿರುವ್ಯಾಡುವಷ್ಟು ರೈಸ್ನ ಮಿಕ್ಸ್ ಮಾಡಿಬಿಟ್ರೆ ಪಾಲಕ್ ಬಿರಿಯಾನಿ ಮಸ್ತಾಗಿರೋಂಥದ್ದು ರೆಡಿ ಆಗೈತೆ ನೋಡ್ರಿ. ಕೊನೆ ತನಕ ನೋಡಿದ್ಕೆ ಧನ್ಯವಾದಗಳು.